ರಾಜ್ಯಪಾಲರನ್ನು ನಿಂದಿಸಿರುವ ಕಾಂಗ್ರೆಸ್ ನಾಯಕರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಹಾಗೂ ಸಿಎಂ ಸಿದ್ದರಾಮಯ್ಯನವರ ರಾಜೀನಾಮೆಗೆ ಒತ್ತಾಯಿಸಿ ವಿಜಯಪುರ ನಗರದಲ್ಲಿ ಬಿಜೆಪಿ ನಡೆಸಿದ ಪ್ರತಿಭಟನೆಯಲ್ಲಿ ಮಾಜಿ ಸಚಿವ ಎಸ್ ಕೆ ಬೆಳ್ಳುಬ್ಬಿ ಮಾತನಾಡಿ, ಸಾಂವಿಧಾನಿಕ ಮುಖ್ಯಸ್ಥರಾದ ರಾಜ್ಯಪಾಲರನ್ನು ನಿಂದಿಸಿರುವ ಕಾಂಗ್ರೆಸ್ ನಾಯಕರ ವಿರುದ್ಧ ಕಿಡಿಕಾರಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾ ಅಧ್ಯಕ್ಷ ಆರ್ ಎಸ್ ಪಾಟೀಲ್, ಬಿಜೆಪಿ ಮುಖಂಡರಾದ ವಿಜುಗೌಡ ಪಾಟೀಲ್, ಮಾಜಿ ಶಾಸಕ ರಮೇಶ್ ಭೂಸನೂರ್, ಮಾಜಿ ವಿಧಾನ ಪರಿಷತ್ ಸದಸ್ಯ ಅರುಣ್ ಶಹಾಪುರ್ ಸೇರಿದಂತೆ ಕಾರ್ಯಕರ್ತರು, ಮುಖಂಡರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬೋಲೋ ಭಾರತ್ ಮಾತಾ ಕಿ.
ಕರ್ನಾಟಕದಲ್ಲಿ ಹದಿನಾಲ್ಕು ಹದಿನೈದು ತಿಂಗಳ ಹಿಂದೆ ಅವೈಜ್ಞಾನಿಕ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ಮುಗ್ಧ ರೈತರ, ಮುಗ್ಧ ಮತದಾರರ ಓಟುಗಳನ್ನು ಪಡ್ಕೊಂಡು ನೂರ ಮೂವತ್ತೈದಕ್ಕಿಂತ ಹೆಚ್ಚು ಸೀಟುಗಳನ್ನು ಆಯ್ಕೆ ಮಾಡಿಕೊಂಡು ಅಧಿಕಾರ ಮಾಡತಕ್ಕಂತ ಕಾಂಗ್ರೆಸ್ ಸರ್ಕಾರ ಕೇವಲ ಒಂದು ವರ್ಷದಲ್ಲಿ, ಕೇವಲ ಹನ್ನೆರಡು ತಿಂಗಳಲ್ಲಿ ಕರ್ನಾಟಕವನ್ನು ಆಳಿರ್ತಕ್ಕಂಥ ಸುಮಾರು ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತೈದು ಎಪ್ಪತ್ತೇಳು ವರ್ಷಗಳಾಗುದು. ಇನ್ನು ಯಾವುದೇ ಸರ್ಕಾರ, ಯಾವುದೇ ಮುಖ್ಯಮಂತ್ರಿ ಈ ರೀತಿ ಭ್ರಷ್ಟಾಚಾರವನ್ನು ಮಾಡಿದ್ರು ಈ ಜನ ಎಂದು ಕೇಳಿಲ್ಲ, ಎಂದು ನೋಡಿಲ್ಲ ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೇನೆ ನಾನು. ಸಿದ್ದರಾಮಯ್ಯ ಅವ್ರ ಬಗ್ಗೆ ಬಹಳ ಗೌರವ ಇತ್ತು ನನಗೆ. ಅವರು ಜನತಾ ಪಕ್ಷದಾಗಿದ್ರು. ಅವರು ರಾಮಕೃಷ್ಣ ಹೆಗಡೆ ಅವರು, ದೇವೇಗೌಡರು, ಬೊಮ್ಮಾಯಿ ಅವರು, ಜೆ ಎಚ್ ಪಟೇಲ್ ಅಂತ ಮಹನೀಯರ ನಾಯಕತ್ವದಲ್ಲಿ ರಾಜಕೀಯ ಜೀವನವನ್ನು ಪ್ರಾರಂಭ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯನವರು ಇವತ್ತು ಕಾಂಗ್ರೆಸ್ಗೆ ಹೋಗಿ ಕರ್ನಾಟಕದ ಮುಖ್ಯಮಂತ್ರಿ ಆದ ಮೇಲೆ ಆ ಮೌಲ್ಯ ಅಂತಕ್ಕಂಥ ವಿಷಯಕ್ಕೆ ಅಪಮಾನ ಮಾಡಿ ಭ್ರಷ್ಟಾಚಾರ ಮಾಡಿರ್ತಕ್ಕಂಥದ್ದು ನಮ್ಮಂತ ನಾಯಕರಿಗಷ್ಟೇ ಅಲ್ಲ, ಮಾಧ್ಯಮಗಳ ಮುಖಾಂತರವಾಗಿ ಸಣ್ಣ ಬಾಲಕರಿಗೆ ಕೂಡ ಇವತ್ತು ಮನೆ ಮಾತಾಗಿರ್ತಕ್ಕಂಥದ್ದು ಸಿದ್ದರಾಮಯ್ಯ ಅವರು ತಪ್ಪು ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ನಾವು ಹೇಳಕತ್ತೀವಿ. ಬಿಜೆಪಿ ಅವರು ಕರ್ನಾಟಕದ ಎಲ್ಲಾ ಜನ ಯಾರು ನಿಮ್ಗೆ ಓಟ್ ಹಾಕ್ಯಾರಲ್ಲ ಅವ್ರು ಸಹಿತ ಗಡಾಡಂಗಿರುವ ಹೇಳುವಂತ ಸಮಯ ಬಂದಂತ ಸಂದರ್ಭದಲ್ಲೂ ಕೂಡ ಆ ಕುರ್ಚಿಗೆ ಅಂಟ್ಕೊಂಡು ರಾಮಕೃಷ್ಣ ಹೆಗಡೆ ಅವರು ಕೇವಲ ಒಂದು ಫೋನ್ ಕದ್ದಾಲಿಕೆ ಆರೋಪ ಬಂದಾಗ ಎಂಬತ್ಮೂರನೇ ಇಸ್ವಿ ಒಳಗೆ ಆರೋಪ ಏನು ಸಂಬಂಧ ಇಲ್ಲ, ವಿರೋಧ ಪಕ್ಷದ ನಾಯಕರ ಫೋನ್ ಕದ್ದು ಕೇಳಿರಿ ಅಂತಕ್ಕಂಥ ಆರೋಪ ವಿರೋಧ ಪಕ್ಷದವರು ಮಾಡಿದಾಗ ತಕ್ಷಣ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿರ್ತಕ್ಕಂಥ ದಿವಂಗತ ರಾಮಕೃಷ್ಣ ಹೆಗಡೆ ಅವರ ನಾಯಕತ್ವದಲ್ಲಿ ಅವ್ರ ಗರಡಿಯಲ್ಲಿ ಬೆಳೆದಿರ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೆ ನಿಮ್ಗೆ ಏನಾಗಿದೆ ಅಂತಕ್ಕಂಥ ಪ್ರಶ್ನೆಯನ್ನು ಜಾರಕಿಹೊಳಿ ಕೇಳಕ್ ಬಯಸ್ತೀನಿ ನಾನು.
ನಿಮ್ಮಲ್ಲಿ ಕಾಂಗ್ರೆಸ್ ರಕ್ತಿಲ್ಲ, ಕುರ್ಚಿ ಸಲ ಹೋಗಿರಿ ನೀವು ಅಲ್ಲಿ. ಕಾಂಗ್ರೆಸ್ ಹೆಚ್ಚು ಭ್ರಷ್ಟಾಚಾರ ಮಾಡಕತ್ತೀರಿ ನೀವು. ಹಂಗ ಒಂದು ಹಲ್ಲಿ ಯಾವ ಬಣ್ಣದ ಗೋಡೆ ಮ್ಯಾಗ ಇರ್ತೈತಿ, ಆ ಗೋಡಿಗೆ ಯಾವ ಬಣ್ಣ ಇರ್ತೈತಿ, ಹಲ್ಲಿಗೆ ಯಾವ ಬಣ್ಣ ಬರ್ತೈತಿ ನೋಡ್ರಿಲ್ಲ. ಮನ್ಯಾಗ ಬಿಳಿ ಬಣ್ಣ ಇದ್ರೆ ಹಲ್ಲಿ ಬಿಳಿ ಇರ್ತೈತಿ, ಕೆಂಪು ಬಣ್ಣ ಇದ್ರೆ ಹಲ್ಲಿ ಕೆಂಪು ಬಣ್ಣ ಆಕೈತಿ, ನೀಲಿ ಬಣ್ಣ ಇದ್ರೆ ಗೋಡೆಗೆ ನೀಲಿ ಬಣ್ಣ ಆಕೈತಿ. ಏನು ಕಾಂಗ್ರೆಸ್ ರಾಡಿ ಒಳಗೆ ಹೋಗಿರಿ ನೀವು, ನೀವು ಪೂರ್ಣ ಹಿಂದೆ ಕಾಂಗ್ರೆಸ್ ಹುಟ್ಟಿರ್ತಕ್ಕಂಥ ಸಂದರ್ಭ ಹಿಡ್ಕೊಂಡು ಕೇಂದ್ರ ರಾಜ್ಯದಲ್ಲಿ ಏನು ದೊಡ್ಡ ದೊಡ್ಡ ಭ್ರಷ್ಟಾಚಾರ ಮಾಡಿದಾರ. ನೀವು ಕೇವಲ ಎರಡೇ ಬಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ಎಲ್ಲ ಮೀರಿಸಿರ್ತಕ್ಕಂಥ ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ ಯಾರಾದ್ರೆ ಅದು ಸಿದ್ದರಾಮಯ್ಯ ಅಂತಕ್ಕಂಥ ಮಾತನ್ನು ಬಹಳ ಖಡಾಖಂಡಿತವಾಗಿ ಹೇಳಕ್ ಬಯಸ್ತೀನಿ ಬಂಧುಗಳೇ. ಇದ ನಿಮ್ಮ ಸ್ವಂತ ಆಸ್ತಿ ಅಂತ ತಿಳ್ಕೊಂಡ್ರೆ ಏನ್ ಮುಖ್ಯಮಂತ್ರಿ ಸ್ಥಾನ? ನಾನು ತಿಳಿಯಲ್ದೇನು? ಎಲ್ಲರೂ ಹೇಳಕತ್ತಾರ, ದಾಖಲೆ ಹೇಳಕತ್ತಾರ, ಏ ನಮ್ಮ ಹೆಣ್ಮಕ್ಳು ಅರ್ಜಿನ ಕೊಟ್ಟಿಲ್ಲ ಅಂತ ಹೇಳಿ. ಅರ್ಜಿ ಆಯ್ತು, ಅದಕ್ಕೆ ವೈಟ್ನರ್ ಹಚ್ಚಿರಿ, ವೈಟ್ನರ್ ಹಚ್ಚಾರಲ್ಲ, ವೈಟ್ನರ್ ಪೇಪರ್ ಐತೈತಿಲ್ಲ, ಅಧಿಕಾರಿಗಳು ನಿಮ್ಮ ಅವ್ರದಾರಲ್ಲ, ಏನ್ ಬೇಕಾದ ಮಾಡ್ತಾರ. ಇದು ಬೇಕಾ ನಿಮ್ಗೆ? ಯಾರು ಶಾಶ್ವತ ಇರೋದ್ರಿ ಭೂಮಿ ಮ್ಯಾಗ ನೀವು ಇರೋದ್ರಲ್ಲಿ? ಯಾರಿಗೂ ಜೀವನ ಶಾಶ್ವತ ಅಲ್ಲ, ಕುರ್ಚಿ ಶಾಶ್ವತ ಅಲ್ಲ. ನೀವು ಬದುಕಿರ್ತಕ್ಕಂಥ ಜೀವನ, ನಿಮ್ಮ ಒಳ್ಳೆಯ ಗುಣಗಳು ಜಗತ್ತಿಗೆ ಮಾರ್ಗದರ್ಶನಕ್ಕೆ ಸಿದ್ದರಾಮಯ್ಯ ಅವರೇ ತಕ್ಷಣ ರಾಜೀನಾಮೆ ಕೊಡಬೇಕಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೀನಿ ನಾನು ಬಂಧುಗಳೇ. ಅದು ಹೋಗಲಿ, ರಾಜ್ಯಪಾಲರು ಏನ್ ತಪ್ಪು ಮಾಡ್ಯಾರ? ಎರಡ್ ಸಾವಿರ ಹನ್ನೊಂದು ಎಂಟರಿಂದ ಹನ್ನೆರಡರ ತನಕ ನಾವು ಎಂ ಎಲ್ ಎ ಮಂತ್ರಿ ಇದ್ದೀವಿ. ಅವ್ರ ಹೌಸ್ ರಾಜ್ ಭಾರದ್ವಾಜ್ ನಿಮ್ಮ ರಾಜ್ಯಪಾಲರು ಇದ್ರ ಅವಾಗ ಇಲ್ಲಿ ದಿವಸ ಹೇಳಿಕೆ ಕೊಡೋರು ಅವರು. ಒಬ್ಬ M L A M P ಅಲ್ಲ, ರಾಜಕಾರಣಿಕ ಹೆಚ್ಚು ಕೆಟ್ಟ ಮಾತುಗಳನ್ನು ದಿವಸ ಹೇಳ್ತಿದ್ರು ಅವ್ರ ಟಿವಿ ಪತ್ರಿಕೆಯಲ್ಲಿ. ಸನ್ಮಾನ್ಯ ಯಡಿಯೂರಪ್ಪನವರಿಗೆ ಪ್ರಾಸಿಕ್ಯೂಷನ್ ಅವರು ಪರ್ಮಿಷನ್ ಕೊಟ್ಟರು ಇಲ್ಲ ಅವಾಗ? ನಾವು ಕಾನೂನಿಗೆ ಗೌರವ ಕೊಟ್ಟು ಯಡಿಯೂರಪ್ಪನವರು ಜೈಲು ಕೂಡ ಹೋಗಿ ಬಂದವರು. ನಾವು ಗೌರವ ಗೌರವ ಕೊಟ್ಟಿವಿ ಕಾನೂನಿಗೆ ಬಿಜೆಪಿ ಅವ್ರು. ನಾವು ಇಕ್ಕ ನಿರಪರಾಧ ಹೊರಗೆ ಬಂದಾರ ಅವರು. ನೀವು ಮಾಡ್ರಿ, ನೀವು ತೋರಿಸ್ ಜನರಿಗೆ ಏನ ತಪ್ಪು ಮಾಡಿಲ್ಲ, ತಪ್ಪಲ್ಲಿ ನೀವೇ ಕೇಳ್ಕೊಳಕತ್ತೀರಿ, ದಾಖಲೆ ಹೇಳಕತ್ತೇವ. ಅಲ್ಲಿ ಮೈಸೂರು ಮೂಡ ಹಗರಣದೊಳಗ ನಾಲ್ಕೈದು ಸಾವಿರ ಕೋಟಿ ರೂಪಾಯಿ ಅವ್ಯವಹಾರ ಆಗೈತಿ, ಪ್ಲಾಟ್ಗಳ ಅವ್ಯವಹಾರ ಹಂಚಿರಿ ಅಂತಕ್ಕಂಥ ಮಾತನ್ನು ದಾಖಲೆ ಹೇಳಕತ್ತಾವ. ಅದನ್ನ ಬಿಟ್ಟು ನೀವು ನಿಮ್ದ ಖರೆ ಅಂತಂದ್ರೆ ಹೆಂಗಿದು? ಏನೋ ಮುಖ್ಯಮಂತ್ರಿ ಕುರ್ಚಿ ಖರೀದಿ ಹಿಡಿದ್ರೆ ಕಾಂಗ್ರೆಸ್ನವ್ರು ನೀವು ಖರೀದಿ ಹಿಡಿದ್ರೆ ನೀವೇನ್ರ ಸಾಧ್ಯ ಇಲ್ಲ. ಕರ್ನಾಟಕ ಜನ ನೋಡಕತ್ತಿದ್ದಾರೆ. ಅಕಸ್ಮಾತ್ ಇವತ್ತ ಚುನಾವಣೆ ಆದ್ರೆ ಜೆಡಿಎಸ್ ಬಿಜೆಪಿ ನೂರ ಅರವತ್ತು ಸೀಟ್ ಎಂ ಎಲ್ ಎ ಆರಿಸ್ ಬರ್ತಾವ ಗೊತ್ತಿರಿ ನಿಮಗೆಲ್ಲ. ನೂರ ಅರವತ್ತು ಹೆಚ್ಚು ಆರಿಸ್ ಬರ್ತಾರೆ ಗೊತ್ತಿರ್ಲಿ ನಿಮಗ. ಮೊನ್ನೆ ಎಂ ಪಿ ಅವ್ರು ತೋರಿಸ್ಕೊಟ್ಟಾರ ಬಿಜೆಪಿಗೆ, ಏನ್ ಹೋಟ್ ಜನ ಕೊಟ್ಟಾರ ನಿಮ್ಗೆ ಗ್ಯಾರಂಟಿ ಅಂತ ತಿರಸ್ಕಾರ ಮಾಡ್ಯಾರ, ತಿರಸ್ಕಾರ ಮಾಡ್ಯಾರ. ರಾಜ್ಯಪಾಲರು ಎಂದೂ ಮಾತಾಡೋರು. ತಾವರ್ಚಂದ್ ಗೆಹ್ಲೋಟ್ ಅಂತ ರಾಜ್ಯಪಾಲ ಎಲ್ಲಿ ಸಿಗುದ? ದಲಿತ ವ್ಯಕ್ತಿ ಅವ, ದಲಿತ ವ್ಯಕ್ತಿ ಅವರು. ಆ ಐವಾನ್ ಡಿಸೋಜ ಆ ಬಾರ ಬಚ್ಚಲ್ ಮಾವ್ರ ನಿಂತ ಬಾಳ ಗಟಾರ್ ನಿಂತು ಬಂಗ್ಲಾದಾಗ ಆಗಿರ್ತಕ್ಕಂಥ ಅಲ್ಲೇ ಇಲ್ಲಿ ಬರ್ತಾರೆ. ಮಾತ್ರ ಹುಚ್ಚ ಕೈ ಕೊಡ್ಕು ಗೊತ್ತಿಲ್ಲ ಬಿಜೆಪಿ ಅವ್ರು ಯಾರು ಈ ಜನ.
ನಿದ್ದೆ ಮಾಡ್ದು ತಿಳ್ಕೊಂಡು ಏನ್ ಹಾಕಿ ನೋಡುದು, ಮುತ್ತಿಗೆ ಹಾಕಿ ನೋಡುದು, ಏನ್ ಮುಖ್ಯಮಂತ್ರಿ ಹಾಕ್ತೀವಿ ಹಾಕಿ ನೋಡೋದು, ಬರ್ತೀವಿ ನಾವಲ್ಲ, ಬಡಿಗೆ ತಗೊಂಡ್ ಬರ್ತೀವಿ, ಬಂದೂಕ್ ತಗೊಂಡ್ ಬರ್ತೀವಿ. ಐವತ್ತು ದಿವಸ ತಿಳ್ಕೊಂಡ್ ಬಂದ್ವಿ, ಎಂ ಎಲ್ ಸಿನಿ ಆಣಿ ಮಾಡೀನಿ. ಜಮೀರ್ ಅಹಮದ್ ಏನ್ ಮಾತಾ ಮಾತಾಡೋದು? ಕೃಷ್ಣ ಬೈರೇಗೌಡ ಏನ್ ಬೈರೇಗೌಡ ನಿಮ್ ಬಗ್ಗೆ ಬಹಳ ಗೌರವ ಇತ್ತು ನನಗೆ, ನಮ್ ಗೆಳೆಯವ ಫಸ್ಟ್ ಎಂ ಎಲ್ ಅಂದ್ಮೇಲೆ ಕುರ್ಚಿ ಮಕ್ಕಳಾಗಿತ್ತಾವ ಅವರಪ್ಪ ಸತ್ತಾಗ. ಹೆಂಗ ಮಾತಾಡ್ತಿ ಅಂತ ತಿಳಿದಿದ್ದಲ್ಲ ಅವ್ರು, ಬಹಳ ಹೊಸರು ಮಂತ್ರಿ ಅಂತ ತಿಳಿದಿದ್ದಲ್ಲ ಅವರು. ಕೃಷ್ಣ ಬೈರೇಗೌಡ ಬಹಳ ನಾಲಾಕಾಗಿ ನೀ ಕಂದಾಯ ಮಂತ್ರಿ ಆಗಿರಾಕ ನಾಲಾಕಾಗಿ ಒಬ್ರು ಇಬ್ರಲ್ಲ. D K Shivakumar, D K Shivakumar ಭ್ರಷ್ಟಾಚಾರದ ಅಪರಾವತಾರ ಯಾರಲ್ಲ ಡಿ ಕೆ ಶಿವಕುಮಾರ್. ಮಂದಿಗಳಾಗತ್ತಾರವ. ಹಿಂದೊಮ್ಮೆ ವಿದ್ಯುತ್ ಮಂತ್ರಿ ಇದ್ರು, ಗೊತ್ತಿರಲಿ ನಿಮಗೆ. ವಿದ್ಯುತ್ ಮಂತ್ರಿ ಇದ್ದಾಗ ಒಂದ ಟೆಂಡರ್ ಕರೆದ್ರು ಅವ್ರು. ಯಾವ ಟೆಂಡರ್? ಸೋಲಾರ್ ನೆನಪಾಯ್ತಿಲ್ಲ ನಿಮಗೆ? ಸೋಲಾರ್ ಟೆಂಡರ್ ಕರೆದಾರ ಅವ್ರು. ಎಷ್ಟು ಟೈಮ್ ಟೆಂಡರ್ ಕರೆಯಕ? ಅರ್ಜಿ ಹಾಕ್ಬೇಕಲ್ಲ ನೀವು, ಮೊಬೈಲ್ದಾಗ ಹಾಕ್ರಿ, ಅರ್ಜಿ ಹಾಕಕ್ಕೆ ಟೈಮರ್ ಎಷ್ಟು ಬೇಕು ಹೇಳ್ರಿ ನೋಡೋಣ. ಹಾ, ಎಷ್ಟು ಟೈಮ್ ಕೊಟ್ರೆ ಅಧ್ಯಕ್ಷ? ಹತ್ತು ನಿಮಿಷ ಇಲ್ಲ, ಐದು ಸೆಕೆಂಡ್, ಹತ್ತು ಸೆಕೆಂಡ್, ಹತ್ತು ಸೆಕೆಂಡ್ ಯಾವ ಅರ್ಜಿ ಹಾಕ್ತಾರ? ಯಾರೂ ಇಲ್ಲ. ಆ ಸೋಲಾರ್ ಗುತ್ತಿಗೆ ತಡೆಗೆ ಯಾರ್ಯಾರು ಬೇಕು ಕೊಟ್ಟಿರ್ತಕ್ಕಂಥ ಡಿ ಕೆ ಶಿವಕುಮಾರ ಬಿಜೆಪಿ ಅವ್ರು ನೀವು ಭ್ರಷ್ಟಾಚಾರ ಬಗ್ಗೆ ಹೇಳಕತ್ತೀರಿ ನೀನು. ನಾಯಿಗಿಂತ ಕಡಿ ನೀನು, ಬೀದಿ ನಾಯಿಗಿಂತ ಕಡಿ ನೀನು ಮಾತುಗಳು.
ಕರೆಕ್ಟ್ ಆದ್ರೆ ಎಲ್ಲ ಕೊಟ್ಟರು ಅದೇ ಮಂದಿನೇ.
ಮತ್ತೇನೇನೋ ಬಗಳ್ತೀರಿ ನೀವೆಲ್ಲ ಕಾಂಗ್ರೆಸ್ನವರು. ಏನೈತಿ ಹಾಕೈತಿ ನಿಮ್ಗ? ಎರಡ್ ಸಾವಿರದ ಹದಿನಾಲ್ಕರಿಂದ ಕೇಂದ್ರದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ನಮ್ಮ ಸರ್ಕಾರ ನಡೆಯಕತ್ತಲ್ಲಿ ಹುಡುಕೊಂಬರ್ ಒಂದೇ ಭ್ರಷ್ಟಾಚಾರ ಇದ್ರಲ್ಲ ಮಂತ್ರಿಗಳ ಮ್ಯಾಗ, ಕೇಂದ್ರ ಪ್ರಧಾನಮಂತ್ರಿ ಮ್ಯಾಗ. ಅಕಸ್ಮಾತ್ ಒಂದು ಒಂದೇ ಒಂದು ಭ್ರಷ್ಟಾಚಾರ ಬಂದ್ರೆ ನಾವು ನಾವು ಪಕ್ಷನೇ ನಾವು ವಿಸರ್ಜನೆ ಮಾಡಿಬಿಡ್ತೀವಿ ನಾವು. ಇದು ನಮ್ಮ ಸಿದ್ಧಾಂತ, ಇದು ಇದು ನಮ್ಮ ಸಿದ್ಧಾಂತ, ಇದು ನಮ್ಮ ನಾಯಕತ್ವ, ಬಿಜೆಪಿ ನಾಯಕತ್ವ. ನಮಗೇನು ಕಲಿಸುವಂತ ಅವಶ್ಯಕತೆ ಇಲ್ಲ, ನೀವು ಅವಶ್ಯಕತೆ ಇಲ್ಲ ನೀವು ಕಾಂಗ್ರೆಸ್ನವರು. ಹೀಗಾಗಿ ರಾಜ್ಯಪಾಲರಿಗೆ ನೀವು ಅಪಮಾನ ಮಾಡಿದಿರಿ, ಗೌರವ ಹುದ್ದೆ ಅದು. ಯಾರು ಮಂತ್ರಿ ಆಗ್ತಿದ್ರ ಅವ್ರು ನಮಗೆ ರಾಜ ಪ್ರತಿಜ್ಞಾವಿಧಿ ಬೋಧನೆ ಮಾಡ್ತಕ್ಕಂಥ ಹುದ್ದೆ ಅದು. ಆ ಹುದ್ದೆಗೆ ಅಪಮಾನ ಮಾಡಿದ್ರಿ, ಅದನ್ನ ಬಿಜೆಪಿ ಖಂಡನೆ ಮಾಡ್ತೈತಿ. ನಮ್ಮ ರಾಜ್ಯ ಅಧ್ಯಕ್ಷ ಆಗಿರ್ತಕ್ಕಂಥ ಬಿ ವೈ ವಿಜೇಂದ್ರ ಅವರ ನೇತೃತ್ವದಲ್ಲಿ ಅದ್ಭುತವಾಗಿರ್ತಕ್ಕಂಥ ಪಾದಯಾತ್ರೆ ಬೆಂಗಳೂರಿಂದ ಮೈಸೂರಿಗೆ ಮಾಡಿದೀವಿ ನಾವು.
ಎಲ್ಲ ನೀವೇ ಮಾಡ್ಕೊಡೋದ್ರ.
ನಾನು ಒಂದು ಆರು ದಿವಸ ಭಾಗವಹಿಸಿನ ಅಲ್ಲಿ, ಎರಡು ದಿವಸ ಬೇರೆ ಕೆಲಸ ಇತ್ತು, ಹಾಗಾಗಿಲ್ಲ. ಅದ್ಭುತವಾಗಿರ್ತಕ್ಕಂಥ ಪಾದಯಾತ್ರೆ ಜೆ ಡಿ ಎಸ್ ಮತ್ತು ಜೆ ಡಿ ಎಸ್ ನ ನಿಖಿಲ್ ಕುಮಾರಸ್ವಾಮಿ ಎಲ್ಲ ಸೇರಿ ದೊಡ್ಡ ಬೆಂಬಲ ಸಿಕ್ಕಿದೆ. ಅವ್ರು ಗಾಬಾಗಿದ್ದಾರೆ, ಕಾಂಗ್ರೆಸ್ ಅವ್ರು ಗಾಬಾಗ್ಯಾರ. ಇದು ಒಂದೇ ಕರ್ತ ಡಿ ಕೆ ಶಿವಕುಮಾರ್ ಬರ್ತಾನ. ಯಾವಾಗ ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟು ಲಘು ಮುಖ್ಯಮಂತ್ರಿ ಆಗ್ಬೇಕಂತ ಗೊತ್ತಾನ ಕಾಯ್ಕೋತ. ಅದೇನು ಆಗುದಿಲ್ಲ, ಮುಖ್ಯಮಂತ್ರಿ ಆಗುದಿಲ್ಲ ಡಿ ಕೆ ಶಿವಕುಮಾರ್ ಅವರ ಮುಖ್ಯಮಂತ್ರಿ ಆಗುದಿಲ್ಲ, ನಿಮ್ ಸರ್ಕಾರ ಇರುವುದಿಲ್ಲ, ಸರ್ಕಾರ ಇರುವುದಿಲ್ಲ. ಜನ ಬೀದಿಗಿಳಿದಾರೆ ಇವತ್ತ. ಭಾರತೀಯ ಜನತಾ ಪಾರ್ಟಿ ಇವತ್ತು ಜಿಲ್ಲಾ ಕೇಂದ್ರದ ಎಲ್ಲಾ ಜಿಲ್ಲಾ ಕೇಂದ್ರ ಹೋರಾಟ ಮಾಡ್ಲಕತ್ತಿದೀವಿ. ತಕ್ಷಣ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಮತ್ತು ರಾಜ್ಯಪಾಲರಿಗೆ ಯಾರ್ಯಾರು ನೀವು ಮಾತಾಡಿರಿ ಅವ್ರ ಮೇಲೆ ಕೇಸ್ ಆಗಿ ಕೇಸ್ ತಗೋಬೇಕಾದ್ರೆ ಇಲಾಖೆ, ಪೊಲೀಸ್ ಇಲಾಖೆ ತಗೊಂಡು ಅವ್ರಿಗೆ ಜೈಲಿಗೆ ಕಳಿಸಿದಂತ ಕೆಲಸ ಆಗ್ಬೇಕು, ಅವ್ರನ್ನ ಕ್ಷಮೆ ಕೇಳಬೇಕು ಅಂತಕ್ಕಂಥ ಮಾತನ್ನೇ ತಮಗೆಲ್ಲ ಒಂದಿಷ್ಟು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬೋಲೋ ಭಾರತ್ ಮಾತಾ ಕಿ. ದಯವಿಟ್ಟು ಎಲ್ಲ ಐದು ಪತ್ರಿಕೆಯಲ್ಲಿ ಬರ್ತಕ್ಕಂಥದ್ದು ತಾವೆಲ್ಲ ನೋಡ್ಬೋದು. ಇವತ್ತು ಅದರಾದ್ರೂ ಕೂಡ ಅವ್ರ ಮೇಲೆ ಕೇಸ್ಗಳಾದವು, ಕೊಟ್ಟಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಅವ್ರ ಹೆಸರಲ್ಲೇ ಖರೀದಿ ಹಾಕೊಂಡು ಇಷ್ಟೆಲ್ಲ ಆದ್ರೂ ಕೂಡ ಒಂದು ಪಂಚನಾಮ ಆಗ್ಲಿಲ್ಲ. ಒಬ್ಬರ ಮೇಲೆ ಒಬ್ಬರ ಮೇಲೆ ಕೂಡ ಒಂದು ಎಫ್ I R ಆಗಿ ಅದನ್ನ ಅಲ್ಲೇ ಬದಿಗೊಟ್ಟು ಅದನ್ನ ಏನ್ ಮಾಡಿದ್ರಪ್ಪ ಅಂದ್ರೆ ಒಂದು ಯಾವ ರೀತಿ ಒಂದು ಚಾರ್ಜ್ ಶೀಟ್ ದಾಖಲೆಯನ್ನ ಮಾಡ್ಲಿಲ್ಲ. ಇಂಥ ಕಾಂಗ್ರೆಸ್ ಸರ್ಕಾರ ನಮ್ಮ ರಾಜ್ಯಕ್ಕೆ ಬೇಕಾ? ನಾವು.